ನಿಂದ್ರ ಕಮ್ಮಿ ಮಾಡ.
ಸಪೋಸ್ ಸರಿ ಮುಂದೆ ಮತ್ತೆ ಮುಂದೆ ಸರಿ ಇದನ್ನಿಲ್ಲ.
ಹಾಯ್ ತನು ನೋಡ್ಕೋತಾಳ ಶುಭಕ್ಕ ಶುಭಕ್ಕ. ತರುಣ್ ನೋಡಿ, ನಿಮ್ಮ ಮಮ್ಮಿ ನೋಡಿತಾ
ಎಲ್ಲರಿಗೂ ಹೊಡಿತಾನ ನಾವು.
ಸಡ್ಲಿ ಬಿಟ್ಟು ಕೊಡ್ತಾನ ಹಂಗ.
ನನಗೆ ಹೆಂಗೆ ಹೊಡಿತಾನ? ಭೂಮಿ ಕಲ್ಸಿದ್ದ ಚಿಂಟು ಹೆಂಗೆ ಹೊಡಿತಾನ ನಿನಗಂತಂದ್ರೆ ಬಾಕಿ ಮಮ್ಮಿ ಪಟ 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 ಹೊಡಿ.
ತರುಣ್ ಹಾಯ್ ಹಾಯ್ ತರುಣ್, ತೆಂಗಿನಕಾಯಿರು ಮರ್ತು ಹೋದಿಗಿರಿ. ಹಾಯ್.
ಬಾಯ್ ಬಾಯ್.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾವೆಲ್ಲರೂ ಆರಾಮದೀವಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರ ಅಂತ ಅಂದ್ಕೊಳ್ತೀನಿ. ಒಂದು ಭಾಳ ದಿನದ ಗ್ಯಾಪ್ ಮೇಲೆ ನಾನು ವಿಡಿಯೋನ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಬ್ಯುಸಿ ಇದ್ದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಬರ್ರಿ, ಇವತ್ತಿನ ವ್ಲಾಗ್ ದೊಡ್ಡಪ್ಪ ಅವ್ರ ಮನೆಯಿಂದ ನಾನು ಸ್ಟಾರ್ಟ್ ಮಾಡೋಕಿದ್ದೀನಿ. ನಾನು ವಿಡಿಯೋನ ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡಿರಿ. ಬರ್ತಾರ ಬಾರಪ್ಪ, ನೀನು. ಓ ಇಂಡಿಕೇಟ್ರ್ ಆನ್ ಇಟ್ಟಿನ ಅವರು ಅದ ಹೇಳ್ತಾರೆ.
ಏನು ತೊಂದರೆ?
ನಡಿ ನಡಿ, ಎಲ್ಲರೂ ನಡಿ ಒಳಗೆ. ಹಾಂ, ಆರಾಮ, ನೀವು ಆರಾಮಿದ್ದೀರ? ಹಾಂ, ಇವ ಸೂಟಿ ಕೊಟ್ಟು ಚಲೋ ಆತಾರ. ಮತ್ತು ಆದ್ರೆ ಏನು ಎರಡು ಆಯ್ತಾರ ಇರ್ತಾರ ಸುಳ್ಳು ಮಕ್ಕಳು. ಈಗ ನಾಳೆ ಆಯ್ತಾರ ಒಂದು ಸಂಗೆ ನಡಿ. ನಡಿ. ಏ ಫೋಟೋ ಹೊಡಕಿದ್ದೇನೆ.
ಹಾಂ, ನಿಮ್ಮ ಮನೆ.
ಅದು ಹಂಗೆ ಬಾರ, ಅವನ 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 ಗಂಡ ಹಂಗೆ.
ಅತ್ತಿ ನಿನ್ನೆ ಬಂದ್ಲನ?
ಇಲ್ಲ ಇಲ್ಲ, ಈಗ ಬಂದ.
ಮುಂಚೆ ಬಂದಿದ್ದೆ ಕರ್ಕೊಂಡು.
ಮುತ್ತೆ ಕಟ್ಕೊಟ್ಟಿದ್ದೆ.
ನೀನು ನಿನ್ನ ಕೂಡ ಬರ್ತಾನ, ನಾನು ನೀ ಬರ್ತಾನೆ ಅಂತಲ್ಲ.
ನಾವು ಹೋಗ್ಬೇಕು ಈಗ ಅಲ್ಲಿ.
APMCಗೆ.
ಹಾಂ, ಹೆಬ್ಬಳ್ಳಿಗೆ ಹೋಗ್ಬೇಕಾ?
ಕಾವೇರಿ ಬರ್ಲಿಲ್ಲ.
ಡ್ಯೂಟಿ ಸುಟಿ ಇಲ್ಲ.
ಹಾಂ, 2 ಗಂಟೆಗೆ ಬಂದ್ರಿ? 2 3ಕ್ಕೆ ಬಂದ್ರೆ ನಡೀತೀವಿ.
ಹಾಗೆ ಬರ್ತ ಅಲ್ಲಿ ಹೋಗಿ ಒಬ್ಬರು ಕರ್ಕೊಂಬರೋದೈತಿ.
ಗಿರಿ ಬಂದಾನಂತ.
ಅದ ಹಾಂ, ಹೆಂಗಾತನ? ಏಯ್.
ಸ್ನೇಹಿತರೆ, ಇದು ಆಗಸ್ಟ್ 15ನೇ ತಾರೀಕಿದ ವ್ಲಾಗ್ನ ಶೇರ್ ಮಾಡಾಕತ್ತೀನಿ ನಾನು. ಅವತ್ತು ಹಾಲಿಡೇ ಇತ್ತಲ್ಲ, ಹೀಗಾಗಿ ಎಲ್ಲರಿಗೆ ಅನುಕೂಲ ಆಗ್ತಿತ್ತು ಅಂತ ಹೇಳಿ ದೊಡ್ಡಪ್ಪ ಅವ್ರ ಮನೆ ಒಳಗೆ ಶ್ರಾವಣ ಮಾಸ ಆದ್ದರಿಂದ satyanarayana pooja ಇಟ್ಕೊಂಡಿದ್ರು. ಹೀಗಾಗಿ ನಾವೆಲ್ಲರೂ ಕೂಡ ಪೂಜೆ ಸಲುವಾಗಿ ದೊಡ್ಡಪ್ಪ ಅವ್ರ ಮನೆಗೆ ಬಂದ್ವಿ ನೋಡ್ರಿ. ಇವತ್ತು ಪೂಜಾಂದು ರಜಾ ಇತ್ತು, ಹೀಗಾಗಿ ಆಕಿ ಜಾಯಿನ್ ಆಗ್ಯಾಳ. ಉಷಾ ಹೇಳಿದೆ ನಿಮ್ಗೆ ಟೀಚರ್ ಜಾಬಿಗೆ ಹೋಗ್ತಾ ಇದ್ದಾಳೆ ಅಂತ ಹೇಳಿ. ಇವತ್ತು ಆಗಸ್ಟ್ 15 ಆದ್ದರಿಂದ ಫ್ಲ್ಯಾಗ್ ಹಾಸ್ಟಿಂಗ್ ಇತ್ತು. ಅದು ಕೂಡ ನಮ್ಮ ಧಾರವಾಡದ ಒಂದು ಪ್ರತಿಷ್ಠಿತ ಕ್ರೀಡಾಂಗಣ ಅನ್ಬೋದು, RN Shetty ಕ್ರೀಡಾಂಗಣದೊಳಗೆ ಸೆಲೆಬ್ರೇಷನ್ ಇತ್ತು. ಹೀಗಾಗಿ ಎಲ್ಲ ಟೀಚರ್ಸು ಅಲ್ಲಿ ಹೋಗೋದಿತ್ತು. ಆಕಿ ಹೋಗಿದ್ಲ, ಅಲ್ಲಿಂದ ಇಲ್ಲಿಗೆ ಡೈರೆಕ್ಟಾಗಿ ಬರೋಕಿದ್ಲ. ಹೀಗಾಗಿ ನಾವು ಅಷ್ಟೇ ಬಂದೇವು ನೋಡ್ರಿ. ಈಗ ಬಂದ ತಕ್ಷಣ ಅಂದ್ರೆ ಇನ್ನೂ ಅವರು ನಾಷ್ಟ ಮಾಡಿರಲಿಲ್ಲ. ನಾವು ಬಂದಾಗ 9, 9:30 ಆಗಿತ್ತು. ದೊಡ್ಡಪ್ಪ ಅವ್ರ ಮನೆಗೆ ಬಂದಾಗ ಅವರು ಟಿಫನ್ ಮಾಡ್ತಾಯಿದ್ರು. ಬಟ್ ನಾವು ಟಿಫನ್ ಮಾಡ್ಕೊಂಡು ಬಂದಿದ್ವಿ. ಹೀಗಾಗಿ ನಾವು ಯಾರು ಟಿಫನ್ ಮಾಡಲಿಲ್ಲ, ಅವರೆಲ್ಲ ಮಾಡಿಕೊಂಡ್ರು. ಇನ್ನೇನು ಅಡುಗೆ ಇನ್ನೂ ಒಂಚೂರು ಬಾಕಿ ಇತ್ತು. ಅಂದರೆ ಹೋಳಿಗೆ ಚಪಾತಿ ಎಲ್ಲ ಮುಗಿಸಿದ್ರಂತೆ, ಮೇಲಿಂದ ಪಲ್ಯ ಸಾಂಬಾರು ಎಲ್ಲ ಮಾಡೋದಿತ್ತು ಅಂತ ಹೇಳಿ ಮೊದಲು ಟಿಫನ್ ಮಾಡಿಕೊಂಡು ನಂತರದಲ್ಲಿ ಮಾಡೋಣ ಅಂತ ಹೇಳಿ ಎಲ್ಲರೂ ಟಿಫನ್ ಮಾಡಿಕೊಂಡ್ರು. ಭಟ್ರು ಕೂಡ 11 ಗಂಟೆ ಎಲ್ಲ ಬರ್ತೀನಿ ಅಂದಾರಂತ. ಹೀಗಾಗಿ ಆರಾಮಾಗಿನ ಮಾಡ್ತಾಯಿದ್ರು. ಮತ್ತು ಅವ್ರು ಬರೋದ್ರೊಳಗೆ ಅಂದರೆ ಎಲ್ಲ ಅಡುಗೆ ಮುಗಿಸೋಣ, ಮತ್ತೆಲ್ಲ ಪೂಜೆದ ಮಂಟಪ ಏನಿರ್ತೈತಿ, satyanarayana ಮಂಟಪ ಏನಿರ್ತೈತಿ ಅದನ್ನು ಕೂಡ ಎಲ್ಲ ಅಲಂಕಾರ ಮಾಡಿಟ್ಬಿಟ್ರೆ ಅವ್ರು ಬಂದಾಗ ಬೇಗ ಅನುಕೂಲ ಆಗ್ತೈತಿ, ಮತ್ತು ನಾವು ಎಲ್ಲರೂ ಪೂಜೆ ಒಳಗೆ ಭಾಗಿಯಾಗ್ಬೋದು ಅಂತ ಹೇಳಿ ಅದನ್ನೇ ಅಡುಗೆದು ಮಾಡೋಣ, ಇನ್ನೇನು ಚಹಾ ಕುಡ್ದು ಅಂತ ಹೇಳ್ತಾಯಿದ್ರು. ಮತ್ತು ಮಾಮಾರ್ದು ರಜೆ ಇತ್ತಲ್ಲ ಆಗಸ್ಟ್ 15 ಆದ್ದರಿಂದ ಅವ್ರದ್ದು ಕೂಡ ರಜೆ ಇತ್ತು, ಅವರು ಕೂಡ ಬಂದಿದ್ದರು. ನೋಡ್ತಾ ಇರ್ಬೋದು ತರುಣ ಅವ್ರ ಮಮ್ಮಿದ ವೇಟ್ ಮಾಡ್ತಾ ಇದ್ದ ಅಂತ ಹೇಳ್ಬೋದು. ಆದರೆ ಅವ್ರ ಮಮ್ಮಿ ಇರಲಿಲ್ಲ ಅಂದರೆ ಎಲ್ಲರ ಹತ್ರ ಹೋಗ್ತಾನೆ, ಅವ್ರ ಮಮ್ಮಿ ಇದ್ರೆ ಮಾತ್ರ ಅವಳೇ ಬೇಕಂತ ಹೇಳಿ ಗೊತ್ತಲ್ಲ, ಎಲ್ಲ ಸಣ್ಣ ಮಕ್ಕಳದ್ದು ಹಂಗನ. ಸೊ ಇಲ್ಲಿ ನೋಡ್ರಿ, ತಮ್ಮ ಕಸಿನ್ ಬ್ರದರ ಮುತ್ತು ಹಾಗೆ ಭವಾನಿ ಇಬ್ಬರು ಸೇರಿ ಮಂಟಪ ಏನು ಮಾಡತ್ತಾರ, ಅಲಂಕಾರ ಮಾಡಾಕತ್ತಾರ. ಮತ್ತು ನಮ್ಮ ಸಾತುನು ನೋಡ್ರಿ ರೆಡಿ ಆಗ್ಯಾನ ಪೂಜೆಗೆ. ಇಲ್ಲೆಲ್ಲ ಲೇಡೀಸ್ ಉಳ್ದಂತೆ ಹೇಳಿದೆ ನಿಮ್ಗೆ ಅಡುಗೆನ ಮಾಡ್ತಾಯಿದ್ರು. ಏನಾರ ಮಾಡೋದೈತೆ ಸರಿ ವಾ ಮಾಡ್ತೀನಿ ಅಂತಂದೆ. ಏ ಇಲ್ಲ, ಎರಡು ಥರದ ಪಲ್ಯ ಆದ್ರೆ ಆಯ್ತು ತಗೋ ನಾ ಮಾಡಾಕತ್ತೀನಿ ಅಂದ್ಲತ್ತಿ. ಸೊ ಅತ್ತಿನ ಮಾಡ್ತಾ ಇದ್ದಾಳೆ. ಸೊ ಜಗಲಿ ನೋಡ್ರಿ, ದೊಡ್ಡಪ್ಪ ಅವ್ರ ಮನೆ ಜಗಲಿ. ಯಾವಾಗ್ಲೂ ನಮ್ಮ ದೊಡ್ಡಮ್ಮ ಚೆನ್ನಾಗಿ ಪೂಜೆ ಮಾಡ್ತಾರೆ, ಯಾವಾಗಿದ್ರು ಪೂಜೆಗೆ ನಂಬರ್ 1 ಅಂತಲೇ ಹೇಳ್ಬೋದು ಅವರು. ಇಲ್ಲೇನೈತಿ ಎರಡು ಪಲ್ಯ ಮಾಡಾಕತ್ತಾರು. ಒಂದು ಮಡಿಕೆ ಕಾಳು ಅನ್ಕೋತೀನಿ, ಇನ್ನೊಂದು ಮಾಮೂಲಿ ಬದನೆಕಾಯಿ. ಸೊ ಅದನ್ನು ಕೂಡ ಮಾಡ್ತಾಯಿದ್ದಾರೆ. ಮತ್ತು ಸುಜಾತ ಸೈಡ್ ಬೈ ಸೈಡ್ ಏನು ಪಾತ್ರೆ ಬರ್ತಾವೋ ಎಲ್ಲನೂ ತೊಳ್ಯಾಕತ್ತಾಳ. ಮತ್ತು ಒಮ್ಮೆಗೆ ಬಹಳ ಆದ್ರೆ ಭಾಳ ಆಗ್ತಾವ ಅಂತ ಹೇಳಿ ಅವ್ರು ಅಡುಗೆ ಮಾಡೋಕ್ಕೆ ಉಪಯೋಗಿಸಿದಂಥ ಎಲ್ಲ ಪಾತ್ರೆ ಒಂದು ಸೈಡಿಂದ ತೊಳ್ಕೊಂಡು ಬರಾಕತ್ತಾಳ. ನಮ್ಮ ಪೂಜೆನೂ ಬಂದು ಅವರಿಗೆ ಏನು ಬೇಕಾದನ್ನು ಹೆಲ್ಪ್ ಮಾಡ್ತಾಯಿದ್ಲು. ಅಷ್ಟ್ರೊಳಗೆ ಉಷಾ ಬಂದ್ಲು ನೋಡ್ರಿ, ಎಲ್ಲ ಸೆಲೆಬ್ರೇಷನ್ ಮುಗೀತವ್ರದ್ದು. ಉಷಾನೂ ಬಂದ್ಲು, ಹಾಗೆ ಭಟ್ರು ಕೂಡ ಬಂದರು. ಸೊ ಉಷಾ ಬಂದಿದ್ದು ಕಂಡಿದ ತಕ್ಷಣ ಅಂದ್ರೆ ನೋಡ್ರಿ ತರುಣ ಒಂದು ನಿಮಿಷ ನಿಲ್ಲೋದಿಲ್ಲ, ಹೆಂಗೆ ಓಡಿ ಬರಾಕತ್ತಾನಂಥೇಳಿ. ಅದಕ್ಕೆ ನಾನು ನಿಂದ ಐಡಿ ತೆಗೆದಿಡು ಮೊದಲು, ಮತ್ತು ಜಗ್ಗಿ ಹರಿದ್ಗಿರ್ದ ನಂದೆ ಐಡಿ ತೆಗೆದು ಎತ್ಕೊಂಡ್ಲ ಅವನಿಗೆ. ಖುಷಿಯಾಗ್ಬಿಟ್ಟ ಅವ್ರ ಮಮ್ಮಿ ನೋಡುತ್ತಲೆ ಅವ. ಆಟ ಆಡ್ತಾನ ಆಕಿ, ಇಲ್ಲ ಅಂದ್ರೆ ಹಾಗೇನಿಲ್ಲ, ಯಾಕಂದ್ರೆ ಈಗಂತೂ ಡೈಲಿ ಬಿಟ್ಟು ಹೋಗಿ ಹೋಗ್ತಾಳಲ್ರಿ. ಆಟ ಆಡ್ತಾನೆ. ಮತ್ತು ಜ್ಯೂಸ್ ಇಟ್ಕೊಂಬಂದಿದ್ಲೇನೋ ನಮ್ಮ ತನುಗೆ ಸಿಕ್ಕೇ ಬಿಡ್ತು, ಆಕಿ ಜ್ಯೂಸ್ ಕುಡಿಯಕಿ. ಆಮೇಲೆ ತನು ಸಂಪೂರ್ಣ ಆರಾಮಾಗ್ಯಾಳ್ರಿ, ಕಾಲೇನೋ ಇದಿಲ್ಲ, ಎಲ್ಲ ಫುಲ್ ಅಂದ್ರೆ ಫುಲ್ ವಾಸಿ ಆಗೈತಿ. ಆಕಿ ಆ್ಯಕ್ಟಿವ್ ಇರೋದು ನೋಡಿದ್ರೆ ನಿಮಗೂ ಗೊತ್ತಾಗೇ ಆಗ್ತೈತಿ, ಯಾಕಂದ್ರೆ ಸಾಕಷ್ಟು ಬೇಜಾರು ಮಾಡ್ಕೊಂಡಿದ್ರೆ ಆಕಿ ಕಾಲು ನೋಡಿ. ಈಗೇನಿಲ್ಲ, ಫುಲ್ ಅಂದ್ರೆ ಫುಲ್ ವಾಸಿ ಆಗೈತ್ರಿ, ಅಡ್ಡಾಡತ್ತಾಳ.
जावे वनांतर सुखे तो घर नारायण, सुखेय तो घर
ಅದು ಸಾತ್ವಿಕೆ.
ನಾರಾಯಣ
नारायण. ठाईच बैसोनी करा एक चित, आवडी अनंत आळवावा, आवडी अनंत आळवावा.
ಅನಂತ ಆಳವವ ಅವಳಿ ಅನಂತ ಆಳವವ
राम कृष्ण हरी विठ्ठल केशव,
ಹಾ?
ಹರಿಂಗುಟಲಗ
ಇಲ್ಲ ಇಲ್ಲ,
मंत्र जपवा सर्व काळ, मंत्र जपवा
ಗಣಪವಾದೋರ ಮಂತ್ರ
ಇದು ಕೊಡುವ ಇಲ್ಲ.
सर्व काळ.
ಹರಪವಾಸವಕರ.
याहुनी आणिक नाही पैसा जन, वावा तसे अन विठोबाची, वावा तसे अन विठोबाची.
ಬೇರೆ ಕಂಬ ಬೇರೆ ಅದು ಅಸಹ್ಯ ಇಡು.
तू कामने सोपे आहे सर्वाहुनी, शहाणा तो धन घेत असे.
ಪಂಚಾಮೃತ ಮಾಡಂತ.
शाण हनुमंता पुढे उभा राहते. जय देव जय देव पार्वतीवाला, जय देव जय देव.
ಕೋಟಿ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ.
ಗುರುರ್ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರಃ ಗುರು ಸಾಕ್ಷಾತ್ ಪರಂ ಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ.
ಬಂದು
ಸರಿ ಕುಡೀರಿ ನೀರು. ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ. ಇದನ್ನು ತೆಗ್ಬಿಡ್ಬೇಕೀಗ. ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ಧೋಕ್ಷುಧಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಇವನ್ ತಗೋರಿ.
ಈ ಬಟ್ಟೆ ಹಚ್ಕೊಡ್ರಿ.
ಪ್ರಾಣಾಯಾಮ
ಮುನಿವಿಪ್ರೋಕ್ತಃ ಋಷಿಭಿಃ ಪರಿಕೀರ್ತಿತಂ ಶ್ರೀಮನ್ಮಹಾಗಣಾಧಿಪತಯೇ ನಮಃ.
ಕಟ್ರಿ ಎಲ್ಲರೂ.
ಶ್ರೀಮನ್ಮಹಾಗಣಾಧಿಪತಯೇ ನಮಃ. ವಿನಾಯಕಂ ಗುರುಂ ಭಾರಂ ಬ್ರಹ್ಮ ವಿಷ್ಣು ಮಹೇಶ್ವರಾನ್ ಸರಸ್ವತೀಂ ಪ್ರಣೋ ಮಾಧವ ಸರ್ವಕಾರ್ಯಾರ್ಥಸಿದ್ಧಯೇ. ನಮಃ ಶುಭಾಭ್ಯಾಂ ಶುಭೇಶೋ ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ರತಿಪುರಂದರಾಭ್ಯಾಂ ನಮಃ, ವಾಣಿ ಹಿರಣ್ಯಗರ್ಭಾಭ್ಯಾಂ ನಮಃ. ಇಲ್ಲಿ ಹಾಕಿ ಒಂದು ಸ್ವಲ್ಪ ಈ ಕಡೆ ಮುಂದೆ ಬರ್ರಿ.
ಮುಂದೆ ಬಾ, ಮುಂದೆ.
ಇಲ್ಲಿ ಪೂಜಾ ಮಾಡಿ ಕೈ ನಿಲಕ್ಬೇಕು ನಿಮ್ಗೆ. ಹಾಂ, ಇಲ್ಲಿ ಇಲ್ಲಿ ಅಡಿಕೆ ಬೆಟ್ಟಕ್ಕೆ ಹಾಕ್ರಿ ಗಣಪತಿ ದೇವರದ್ದು. ಹಾಂ, ಲಕ್ಷ್ಮೀನಾರಾಯಣಾಭ್ಯಾಂ ನಮಃ, ಉಮಾಮಹೇಶ್ವರಾಭ್ಯಾಂ ನಮಃ, ರತಿಪುರಂದರಾಭ್ಯಾಂ ನಮಃ, ವಾಣಿಹಿರಣ್ಯಗರ್ಭಾಭ್ಯಾಂ ನಮಃ, ಮಾತಾಪಿತೃಭ್ಯಾಂ ನಮಃ, ಇಷ್ಟದೇವತಾಭ್ಯೋ ನಮಃ, ಕುಲದೇವತಾಭ್ಯೋ ನಮಃ, ಗ್ರಾಮದೇವತಾಭ್ಯೋ ನಮಃ, ಸ್ಥಾನದೇವತಾಭ್ಯೋ ನಮಃ, ವಾಸ್ತುದೇವತಾಭ್ಯೋ ನಮಃ, ಆದಿತ್ಯಾದಿನವಗ್ರಹದೇವತಾಭ್ಯೋ ನಮಃ, ಏತತ್ಕರ್ಮ ಪ್ರಧಾನದೇವತಾಭ್ಯೋ ನಮಃ, ಸರ್ವೇಭ್ಯೋ ದೇವೇಭ್ಯೋ ನಮಃ, ಸರ್ವೇಭ್ಯೋ ಬ್ರಾಹ್ಮಣೇಭ್ಯೋ ನಮೋ ನಮಃ.
ಇದ್ರ ಅಲ್ಲಿ ಅಕ್ಕಿ, ಅದು ಅಕ್ಕಿನೇ. ಹಾಂ,
ನಮಃ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ. ಆದ್ಯ ಬ್ರಹ್ಮಣಃ ಪರಾರ್ಧೆ ಶ್ರೇಷ್ಠವಾರಃ ಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ. ಹಿಂಗಿಟ್ಕೊಳ್ಳಿ, ಎಡಗೈ ಒಳಗೆ ಇಟ್ಕೊಂಡು, ಎಡಗೈ ಒಳಗೆ ಇಟ್ಕೊಳ್ಳಿ, ಬಲಗೈ ಮೇಲೆ ಮುಚ್ಚಿ, ಬಲಗಡೆ ಮೊಣಕಾಲು.
ಕೈ ಮುಟ್ಲಿ.
ನಮಃ ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಆದ್ಯ ಬ್ರಹ್ಮಣಃ ಪರಾರ್ಧೆ ಶ್ರೇಷ್ಠವಾರಃ ಕಲ್ಪೇ ವೈವಸ್ವತಮನ್ವಂತರೆ ಕಲಿಯುಗೆ ಪ್ರಥಮಚರಣೆ ಭರತವರದೆ ಭರತಖಂಡೆ ಜಂಬೂದ್ವೀಪೇ ದಂಡಕಾರಣ್ಯೆ ದೇಶೇ ಗೋದಾವರ್ಯಾः ದಕ್ಷಿಣೆ ತೀರೆ ಜಾಲವಾಂತಿಕೆ ಬುದ್ಧಾವತಾರೆ ರಾಮಕ್ಷೇತ್ರೆ ಅಸ್ಮಿನ್ ವರ್ತಮಾನೆ ವ್ಯಾವಹಾರಿಕೆ ಚಾಂದ್ರಮಾನೇನ ಕ್ರೋಧಿನಾಮ ಸಂವತ್ಸರಸ್ಯ ದಕ್ಷಿಣಾಯನೆ ವರ್ಷ ಋತೌ ಶ್ರವಣಮಾಸೆ ಶುಕ್ಲಪಕ್ಷೇ ಅದ್ಯ ಏಕಾದಶ್ಯಾಂ ತಿಥೌ ಅದ್ಯ ವಾಸರಃ ವಾಸರಸ್ತು ಬೃಹಸ್ಪತಿವಾಸರೆ ಶುಭದಿವಸ ನಕ್ಷತ್ರೆ ಶುಭಯೋಗೆ ಶುಭಕರಣೆ ಏವಂ ಗುಣವಿಜಯ ಜಡಪ್ರತಿಷ್ಠಾಯಾಂ ಶುಭತಿಥೌ.
ನೀ ಯಾಕೆ ಮುಟ್ಲಿ? ನೀ ಯಾಕೆ ಮುಟ್ಲಿ? ಹಾಂ.
ತಮ್ಮ ಎಲ್ಲ ಪೂಜೆಗೆ ರೆಡಿ ಇದ್ದಿದ್ದರಿಂದ ಅನುಕೂಲ ಆಯಿತು. ಎಲ್ಲ ಡೆಕೋರೇಟ್ ಮಾಡಿದ್ದ ಮಂಟಪನ. ಸೊ ಅವರು ಬಂದ ತಕ್ಷಣ ಅಂದರೆ ಪೂಜೆನ ಸ್ಟಾರ್ಟ್ ಮಾಡಿದ್ದಾರೆ, ನೋಡ್ತಾ ಇರ್ಬೋದು ನೀವು. ಈ ಕಡೆ ಅವ್ವ ದೊಡ್ಡಮ್ಮ ಕಂಕಣ ರೆಡಿ ಮಾಡ್ತಾಯಿದ್ದಾರೆ ಎಲ್ಲರಿಗೂ. ಈಗ ಪೂಜೆ ಕೂತವ್ರಿಗೆ ಅಷ್ಟೇ ಕಂಕಣ ಆಲ್ರೆಡಿ ಕಟ್ಟಿದ್ದೈತಿ. ನಮ್ಮ ತನೂ ಕೂತಾಳೆ ನೋಡ್ರಿ ಅವ್ರ ಅಕ್ಕನ ಜೊತೆಗೆ. 4 ಜನ ಕೂತ್ಕೊಂಡು ಪೂಜೆನ ಮಾಡ್ತಾಯಿದ್ದಾರೆ.
ಇವರಿಬ್ಬರು ಕಂಕಣ ರೆಡಿ ಮಾಡ್ದಂಗೆ ಭವಾನಿ ಎಲ್ಲರಿಗೂ ಒಂದೊಂದು ಕಂಕಣನ ಕಟ್ತಾ ಇದ್ದಾಳೆ. ಸೊ ಈ ಕಡೆ ನೋಡ್ರಿ, ಮಕ್ಕಳು ಕೂಡ ಪೂಜೆ ಕೂತಾರ. ಗಿರಿ ಆಗಿರ್ಬೋದು, ಚಿಂಟು ಆಗಿರ್ಬೋದು. ಚಿನ್ನು ಕಾಣಿಸ್ತಾ ಇಲ್ಲ, ನಿಮ್ಗೆ ಗೊತ್ತಿರ್ಬೋದು. ಆಕಿದು ಇವತ್ತು ಆಗಸ್ಟ್ 15 ಆದ್ದರಿಂದ ಆರ್ ಎನ್ ಶೆಟ್ಟಿ ಸ್ಟೇಡಿಯಮಲ್ಲಿ ಏನಿತ್ತು ಡಾನ್ಸ್ ಇತ್ತು. ಕಿತ್ತೂರು ರಾಣಿ ಚೆನ್ನಮ್ಮ ಅವರು ಒಂದು ಅವ್ರ ರಿಲೇಟೆಡ್ ಒಂದು ಡ್ರಾಮಾ ಇತ್ತು. ಡ್ರಾಮಾದಲ್ಲೇ ಮಿಡ್ಲಲ್ಲೇ ಲಾವಣಿ ಡಾನ್ಸ್ ಅಂಥೇಳಿ ಅದರೊಳಗೆ ಆಕಿ ಪಾರ್ಟಿಸಿಪೇಟ್ ಮಾಡಿದ್ಲು. ಅದಕ್ಕೋಸ್ಕರ ಅದನ್ನೆಲ್ಲ ಮುಗಿಸಿ ಆಕಿ ಬರೋಕಿದ್ಲು. ಈಗ ಮಾಮಾರ ಆಕಿನ ಕರೀಲಿಕ್ಕೂ ಹೋಗ್ಯಾರ. ಈಗ ಎಲ್ಲ ಮುಗ್ದೈತಿ ಪಪ್ಪ, ಬಂದು ಕರ್ಕೊಂಡು ಹೋಗು ಅಂತ ಕಾಲ್ ಮಾಡಿದ್ಲು. ಸೊ ಮಾಮ ಆಕಿನ ಕರ್ಕೊಂಬರಕ್ಕೆ ಹೋಗ್ಯಾರ. ತಂಗಿದೆ ಆ್ಯಸ್ ಯೂಶ್ವಲ್ ತಂಗಿ ಕಾವೇರಿ ಇಬ್ಬರದು ಡ್ಯೂಟಿ ಐತಿ. ಅವರು ಡ್ಯೂಟಿ ಮುಗಿಸ್ಕೊಂಡು ಸಾಯಂಕಾಲ 5-5:30ಗೆ ಬರ್ತೀವಿ ಅಂತ ಹೇಳಿದರು. ಗೊತ್ತಲ್ಲ ಅವ್ರ ಡ್ಯೂಟಿ ಆಗಸ್ಟ್ 15 ಇರಲಿ ಮತ್ತೊಂದು ಇರಲಿ, ಅದರ ರಜೆ ಇರುತ್ತನೇ ಇಲ್ಲ ಹಾಸ್ಪಿಟಲ್ ಅಂದಮೇಲೆ. ಹೀಗಾಗಿ ಆಕಿ ಬರಲಿಲ್ಲ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಸೊ ಈಗೆಲ್ಲ ಪೂಜೆ ಆದಮೇಲೆ ಒಂದು ತೆಂಗಿನಕಾಯಿ ಒಡೆದು ಮಂಗಳಾರತಿನ ಮಾಡಿದರು. ಮಾಡಿ ಆದ ನಂತರ ಈಗ ಎಲ್ಲರಿಗೂ ಕೂಡ ಆರತಿನ ಕೊಡ್ತಾ ಇದ್ದಾಳೆ ಉಷಾ. ಸೊ ಉಷಾ ಕೊಡ್ತಾಯಿದ್ರೆ ನಮ್ಮ ತರುಣ ಸಿಕ್ಕಾಪಟ್ಟೆ ಅಳ್ತಾ ಇದ್ದ, ಅವ್ರ ಮಮ್ಮಿ ಬಿಟ್ಲಲ್ಲ ಅಂತ ಹೇಳಿಬಿಟ್ಟು. ನೋಡ್ರಿ ಇಲ್ಲಿ ಎಷ್ಟು ಜೋರು ಅಳಾಕತ್ತಾನಂದ್ರೆ ಕರೆದ್ರೂ ಬರಾಕತ್ತಿಲ್ಲ ಯಾರ ಹತ್ರನೂ. ಸೊ ನಂತರದಲ್ಲಿ ಮತ್ತು ಭವಾನಿ ಎತ್ಕೊಂಡ್ಲು. ಇಲ್ಲೇ ಗಂಟೆ ಬಾರಿಸ್ತಾ ಇದ್ರು. ಗಂಟೆ ಸೌಂಡಿಗೆ ಮತ್ತೊಂದು ಸ್ಟಾಪ್ ಆದ, ಅಳೋದು ನಿಂದ್ರಿಸಿ. ಹಿಂಗೆ ನೋಡ್ರಿ, ಒಟ್ಟು ಇರಲಿಲ್ಲ ಅಂದರೆ ಎಷ್ಟೊಂದು ಚಂದ ಆಡ್ತಾನಂತ ಹೇಳಿ. ಸೊ ಇದೇ ರೀತಿಯಾಗಿ ನಡೆದಿತ್ತು. ಹಾಗೇನ ಅಡುಗೆ ಕೆಲಸನೂ ಆಲ್ಮೋಸ್ಟ್ ಮುಗ್ದಿತ್ತು. ಅವರು ಕೂಡ ಎಲ್ಲ ರೆಡಿ ಆಗ್ತಾಯಿದ್ರು ಒಳಗಡೆ. ಈ ರೀತಿಯಾಗಿ satyanarayana ಕತೆಗಳೇನಾಯ್ತು ಸ್ಟಾರ್ಟ್ ಆಯ್ತು ನೋಡ್ರಿ ಸ್ನೇಹಿತರೆ.
ಅಂಗಾರಕಾರ್ಮಾಂಗಾರಕಂ ಆವಾಹಯಾಮಿ. ಬುಧಾಯ ನಮಃ ಬುಧಂ ಆವಾಹಯಾಮಿ. ಬೃಹಸ್ಪತೇ ನಮಃ ಬೃಹಸ್ಪತಿಂ ಆವಾಹಯಾಮಿ. ಶುಕ್ರಾಯ ನಮಃ ಶುಕ್ರಂ ಆವಾಹಯಾಮಿ. ಶನೈಶ್ವರಾಯ ನಮಃ ಶನೈಶ್ವರಂ ಆವಾಹಯಾಮಿ. ರಾಹವೇ ನಮಃ ರಾಹುಂ ಆವಾಹಯಾಮಿ. ಕೇತವೇ ನಮಃ ಕೇತುಂ ಆವಾಹಯಾಮಿ. ಮಂಟಪದೇವತಾಭ್ಯೋ ನಮಃ ಆವಾಹಯಾಮಿ. ಪೀಠದೇವತಾಭ್ಯೋ ನಮಃ ಆವಾಹಯಾಮಿ. ಆವರಣದೇವತಾಭ್ಯೋ ನಮಃ ಆವಾಹಯಾಮಿ. ಸ್ಥಾಪಯಾಮಿ. ಪೂಜಯಾಮಿ. ಆವಾಹಿತದೇವತಾಭ್ಯೋ ನಮಃ. ಸುಮುಹೂರ್ತಮಸ್ತು ಸುಪ್ರತಿಷ್ಠಿತಮಸ್ತು. ಹಾಕಿ ಚಮಚ ಹಾಕಿ ಹೇಗೆ 5 ಸಾವಿರ 5,000 ಹಾಕಿ. ಸಪರಿವಾರ ಶ್ರೀ ಲಕ್ಷ್ಮೀ ಸರಸ್ವತನಾರಾಯಣಾದ್ಯಾವಾಹಿತ ದೇವತಾಭ್ಯೋ ನಮಃ. ಧ್ಯಾಯಾಮಿ, ಧ್ಯಾನಂ ಚಿಂತಯಾಮಿ, ಆವಾಹಯಾಮಿ. ಆವಾಹನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಆಸನಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಪಾದಾರವಿಂದಯೋಃ ಪಾದ್ಯಂ ಪಾದ್ಯಂ ಸಮರ್ಪಯಾಮಿ. ಕರಯೋಃ ಅರ್ಘ್ಯಂ ಸಮರ್ಪಯಾಮಿ. ಮುಖೇ ಆಚಮನೀಯಂ ಆಚಮನೀಯಂ ಸಮರ್ಪಯಾಮಿ. ಸ್ನಾನಂ ಸಮರ್ಪಯಾಮಿ. ಸಪರಿವಾರ ಶ್ರೀ ಲಕ್ಷ್ಮೀ ಸತ್ಯನಾರಾಯಣಾದ್ಯಾವಾಹಿತ ದೇವತಾಭ್ಯೋ ನಮಃ. 5 ಚಮಚ ಲಕ್ಷ್ಮಿಗೆ, 5 ಚಮಚ satyanarayana ದೇವರಿಗೆ ಪಂಚಾಮೃತ ಹಾಕಿ.
ಸರ್.
ಪಯಾಜ ಪಂಚಾಮೃತ ಕಾಮಧೇನೋ ಸಮದ್ಭೂತಂ ದೇವರ್ಷ ಪಿತೃತಂ ಪರ್ಯೋದದಾಮಿ ದೇವೇಶ ಸ್ನಾನಾರ್ಥಂ ಪ್ರತಿರಕ್ಷಿತಾಂ. ಚಂದ್ರಮಂಡಲ ಸಂಕಾಶಂ ಸರ್ವದೇವ ಪ್ರಿಯಂತತೆ ಸ್ನಾನಾರ್ಥಂ they ಪ್ರಯಚ್ಛಾಮಿ ಗ್ರಹಾಣ ಪರಮೇಶ್ವರಿ. ಆಜ್ಯಂ ದುರಾಣಾಮಹಾರ ಆಚಯತೆ ಸಪರಿವಾರ ಶ್ರೀ ಲಕ್ಷ್ಮೀ satyanarayana ದ್ಯಾವಾಹಿತೃತಾಭ್ಯೋ ನಮಃ. ವಸ್ತ್ರಾಪವಸ್ತ್ರಾರ್ಥೇ ಕಾರ್ಪಾದವಸ್ತ್ರಂ ಸಮರ್ಪಯಾಮಿ. ಉಪವೀತಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ವಿಲೇಪನಾರ್ಥೇ ಚಂದನಂ ಸಮರ್ಪಯಾಮಿ. ಅಲಂಕಾರಾರ್ಥೇ ಅಕ್ಷತಾಂ ಸಮರ್ಪಯಾಮಿ. ಹರಿದ್ರಾ ಕುಂಕುಮಾನಿ ಸಕಲ ಸೌಭಾಗ್ಯ ದ್ರವ್ಯಾಣಿ ಸಮರ್ಪಯಾಮಿ. ಪೂಜಾರ್ಥೇ ಯಥಾ ಕಾಲೋದ್ಭವ ನಾನಾವಿಧ ಪರಿಮಳ ಪತ್ರ ಪುಷ್ಪಾಣಿ ಸಮರ್ಪಯಾಮಿ. ಒಂದೊಂದು ತುಳಸಿ ನೀರಿಸಿ ಸೈಡಿಗೆ.
ಒಂದೊಂದು ಒಂದೊಂದು.
ಅಲ್ಲ, ನಾವು ಸದ್ಯ ಅವನು ಏರಿಸ್ರಿ, ಅವಳದ್ದು ಆಮೇಲೆ ಏರಿಸ. ಇನ್ನೊಂದು ಸ್ಟವ್ ಎಲ್ಲ ಕೂಡಿಟ್ಟೆ. ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣವೇ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ಅನಿರುದ್ಧಾಯ ನಮಃ, ಪುರುಷೋತ್ತಮಾಯ ನಮಃ, ದೋಕ್ಷಜಾಯ ನಮಃ, ನಾರಸಿಂಹಾಯ ನಮಃ, ಅಚ್ಯುತಾಯ ನಮಃ, ಜನಾರ್ದನಾಯ ನಮಃ, ಉಪೇಂದ್ರಾಯ ನಮಃ, ಹರಯೇ ನಮಃ, ಶ್ರೀಕೃಷ್ಣಾಯ ನಮಃ.
ಹೂವು ಭಾಳ ತಂದು ಇಡ್ಬೇಕು ನೋಡಿ ತುಳಸಿ. ತುಳಸಿ ಭಾಳಷ್ಟು ತಂದು ಇಡ್ಬೇಕಂದ್ರೆ ಒಂದೊಂದು ಸಣ್ಣ ಮಾಲೆ ಮಾಡಿ ಬಿಡಿ ಹೂವು.
ನಾಮ ಪೂಜಾಂ ತುಳಸಿ ಪತ್ರ ಪೂಜಾಂ ಸಪರಿವಾರ ಶ್ರೀ ಲಕ್ಷ್ಮೀ ಸಹಿತ satyanarayana ದ್ಯಾವಾಹಿತದೇವತಾಭ್ಯೋ ನಮಃ. ಪೂಜಾಂ ಸಮರ್ಪಯಾಮಿ.
ಹಾಂ,
ಕಾಣುತ್ತೆ. ಅಗ್ನಿ ಸಿಂಪಡಿಸ್ಬೇಕು, ಮುಂದೆ ನೀರು ತಿರುಗಿಸ್ಬೇಕು, ಎಣ್ಣೆ ಮಾಡಬೇಕು, ಪೂಜೆ ಮಾಡಬೇಕು, ನೈವೇದ್ಯ ಮಾಡಬೇಕು.
ಬಾಯ್ ಕಡೆ ಬಾರ, ಕೊಡು ಬಾರಿ ಕರೆಗೆ
ಸಪರಿವಾರ ಶ್ರೀ ಲಕ್ಷ್ಮೀ ನಾರಾಯಣ ದ್ಯಾವಾಹಿತದೇವತಾಭ್ಯೋ ನಮಃ. ಪ್ರತಸ್ಥಾಪಿತ ಸಭಾದವಕ್ಷ ನೈವೇದ್ಯಂ ನಿವೇದಯಾಮಿ. ನೈವೇದ್ಯ ಮಧ್ಯೆ
ಬಾಯ್ ಕಡೆ
ಬಾ ಒಳಗೆ.
ಪ್ರಾಣೋಪಾಸತ್ಯಂ ಪ್ರತೇನ ಪ್ರಸಿದ್ಧಾಮಿ ಕಾಮಧೇನೋ ಸ್ಮರಾಮಿ ಅಮೃತಮಸ್ತಮೃತಂ ಸ್ವಾಹ.
ದೂರ ಸರ್ಕ. ಏ ಭವಾನಿ, ಕಟ್ಟ.
ಪ್ರಾಣೋಪಾನ ಪ್ರಾಣಾಯ ಸ್ವಾಹ, ಪ್ರಾಣಾಯ ನಮಃ, ಅಪಾನಾಯ ನಮಃ, ವ್ಯಾನಾಯ ನಮಃ, ಉದಾನಾಯ ನಮಃ, ಸಮಾನಾಯ ನಮಃ, ಬ್ರಹ್ಮಣೇ ನಮಃ. ನೈವೇದ್ಯ ಮಧ್ಯೆ ಪಾನೀಯಂ ಸಮರ್ಪಯಾಮಿ. ಒಂದು ನಾಲ್ಕು ನಿಮಿಷ ನೀರು ಬಿಡ್ರಿ ಕೈ ಮೇಲೆ.
ಹ್ಞೂ, ಬರ್ರಿ ಬರ್ರಿ.
ಉತ್ತರಾಣ ಭೋಜನಂ ಸಮರ್ಪಯಾಮಿ. ಅಂತರ್ಪ್ರಕ್ಷಾಳനം ಸಮರ್ಪಯಾಮಿ.
ಈರಪ್ಪ ಸಾಕಾರ ಒಂದು ಹೆಸರು ಬಂತಪ್ಪ.
ಕೃತಪ್ರಕ್ಷಾಳനം ಸಮರ್ಪಯಾಮಿ. ಕರದ್ವರ್ತನಾರ್ಥೇ ಚಂದನಂ ಸಮರ್ಪಯಾಮಿ. ತಾಂಬೂಲ ದಕ್ಷಿಣಾಂ ಸಮರ್ಪಯಾಮಿ.
ಡ್ರೆಸ್ ತಂದಿಲ್ಲ.
ಮಂಗಲ ನೀರಾಜನ ದೀಪಂ
ಅಕ್ಕಂದು ಒಂದ್ ಇಸ್ಕೊಂಡ್ರೆ ಕೊಡಿ ಅಂತ.
ಅಲ್ಲಿ ಕುಂದ್ರ ಅಕ್ಕನ ಹತ್ರ.
ದರ್ಶಯಾಮಿ. ಹಚ್ಚು.
ಹಾಂ,
ನೋಡಿಲ್ಲ ಕೈಯಾಗ, ನೋಡಿಲ್ಲ ಕೈಯಾಗ, ನೋಡಿಲ್ಲ
ಏ ಅಲ್ಲಿ ನೋಡಲ್ಲಿ.
ಏ
ಒನಕಿ ಖಡ್ಗ ತಗೊಂಡ್ಬಿಡ್ ಕೈಯಾಗ ಗೊಬ್ಬರ ಆಗ್ತದ. ಓಂ ಕರ್ಪೂರಗೌರಂ ಕರುಣಾವತಾರಂ ಸಂಸಾರಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ಭವಾನಿ ಸಹಿತಂ ನಮಾಮಿ.
ಅಲ್ಲಿ ಹನಿ ಐತಿ ಸಾಮಾಡ.
ಲಕ್ಷ್ಮೀ satyanarayana ದ್ಯಾವಾಯ ದೇವತಾಭ್ಯೋ ನಮಃ. ಉತ್ತರಮಂಗಲ ಮಹಾನೀರಾಜನ ದೀಪಂ ದರ್ಶಯಾಮಿ.
ಏನದು?
ವಸ್ತ್ರರಕ್ಷಾಂ ಧಾರಯಾಮಿ.
ಏನದು?
ನೀರು ತಗೊಂಡು ಉಳಿದಾರ ಕೊಟ್ಟು.
ಹಾ.
ಪ್ರಕ್ಷಾಳ್ಯ ಓಂ
ಎಲ್ಲಾರು ತೊಗೊಂಡಾರ ತಗೋ.
ಕೃಷ್ಣಾಯ ವಾಸುದೇವಾಯ ಹರೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ.
ಎಲ್ಲರಿಗೆಲ್ಲ ಹಿಂಗ್ ಮಾಡ್ಬಿಡು. ಏ ಹರಿಬಾರ್ದು ಹೂವು.
ಲಕ್ಷ್ಮೀ satyanarayana ವ್ಯಾವಾಹಿತ ದೇವತಾಭ್ಯೋ ನಮಃ.
ಇಡೀ ಯಾರ ತಗೋತಾರ ಹೇಳಿ ಬರ್ರಿ.
ಮಂತ್ರ ಪುಷ್ಪಾಂಜಲಿಂ ಸಮರ್ಪಯಾಮಿ. ಎದ್ದು ನಿಂತ್ಕೋಬೇಕು, ಮೂರು ಸುತ್ತು ಹಾಕಿ ಹಣೆ ಹಚ್ಚಿ ನಮಸ್ಕಾರ ಮಾಡಬೇಕು. ಪ್ರದಕ್ಷಿಣಾ ನಮಸ್ಕಾರಾನ ಹೇಳ್ರಿ.
ಏ ಇದು ನೀವು ಒಟ್ಟರು ಹೇಳ್ರಿ ನಾಲ್ಕು ಮಂದಿ.
ದಕ್ಷಿಣಂ ಪದೇ ಪದೇ ಪಾಪಹಂ ಪಾಪಕರ್ಮ ಅಹಂ ಪಾಪಾತ್ಮ ಪಾಪ ಭವಾತ್ ರಾಹಿಪಾಂ ಕೃಪಯಾ ದೇವ ಶರಣಾಗತವತ್ಸಲ ಅನ್ಯಥಾ ಶರಣಂ ನಾಸ್ತಿ ತ್ವಮೇವ ಶರಣಂ ಮಮ ತಸ್ಮಾತ್ ಕಾರುಣ್ಯ ಭಾವೇನ ರಕ್ಷ ರಕ್ಷ ಪರಮೇಶ್ವರ.
ಹಾಂ, ಗಣೇಶ ಮಾಡಿ ಎಲ್ಲಾರು.
ಪ್ರದಕ್ಷಿಣಾ ನಮಸ್ಕಾರಾನ್ ಸಮರ್ಪಯಾಮಿ. ಪ್ರಸನ್ನ ಪೂಜಾಂ ಕರಿಷ್ಯೆ. ಛತ್ರಂ ಚಾಮರಂ ಗೀತಂ ನೃತ್ಯಂ ವಾದ್ಯಂ ಮಾಂಗಲ್ಯಾಂ ಸಮಸ್ತ ರಾಜೋಪಚಾರಾರ್ಥೆ ಸರ್ವೋಪಚಾರಾರ್ಥೆ ಅಕ್ಷತಾನ್ ಸಮರ್ಪಯಾಮಿ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಸಪರಿವಾರ ಶ್ರೀ ಲಕ್ಷ್ಮೀ satyanarayana ದ್ಯಾವಾಹಿತ ದೇವತಾಭ್ಯೋ ನಮಃ. ನಾರಿಕೇಲ ಫಲ ನೈವೇದ್ಯಂ ನಿವೇದಯಾಮಿ. ಓಂ ಕೃಷ್ಣಾಯ ವಾಸುದೇವಾಯ ಹರಯೇ ಪರಮಾತ್ಮನೆ ಪ್ರಣತಕ್ಲೇಶನಾಶಾಯ ಗೋವಿಂದಾಯ ನಮೋ ನಮಃ. ಕರ್ಪೂರಾರ್ತಿಕ್ಯಂ ಸಮರ್ಪಯಾಮಿ. ಎಲ್ಲ ರಿಪೋರ್ಟ್. ಮೂರನೇ ಅಧ್ಯಾಯ ಪ್ರಾರಂಭ ಆಗ್ತದ. ಮೂರನೇ ಅಧ್ಯಾಯದಲ್ಲಿ ಹೇಳ್ತಾ ಇದ್ದಾರೆ ಏನು ಅಂತ ಕೇಳಿದ್ರ, ಆ ಕಟ್ಟಿಗೆ ಮಾರುವವ ಏನಿದ್ದಾನಲ್ಲ ಅವನು ಎಲ್ಲ ಬಂಧು ಬಳಗದವರ ಜೊತೆಗೆ ಸೇರ್ಕೊಂಡು ಬ್ರಾಹ್ಮಣರನ್ನ ಕರೆಸಿ ಅತ್ಯಂತ ಶುದ್ಧವಾಗಿರುವಂತಹ ಸ್ಥಳದಲ್ಲಿ ಉತ್ತಮ ರೀತಿಯಾಗಿರುವಂತಹ ಒಂದು ಮಂಟಪವನ್ನ ಸಿದ್ಧ ಮಾಡಿ, ಆನಂತರ ಆ ಒಂದು satyanarayana ದೇವರ ವ್ರತವನ್ನ ಪೂಜೆಯನ್ನ ಸಾಂಗೋಪಾಂಗವಾಗಿ ವಿಧಾನೋಕ್ತವಾಗಿ ಸಂಪೂರ್ಣ ಪೂಜೆಯನ್ನು ಮಾಡ್ತಾ ಇದ್ದಾನ. ಮಾಡಿದ ಕೆಲವೇ ದಿನಗಳಲ್ಲಿ ಅವನ ಹೆಂಡತಿ ಗರ್ಭಿಣಿ ಆಗ್ತಾಳ. ಆ satyanarayana ದೇವರ ಆಶೀರ್ವಾದದಿಂದ ಅನುಗ್ರಹದಿಂದ ಗರ್ಭಿಣಿ ಆಗ್ತಾ ಇದ್ದಾಳ. ಗರ್ಭಿಣಿ ಆದ ನಂತರ 9 ತಿಂಗಳು ದಾಟ್ತಾವ. 9 ತಿಂಗಳು ದಾಟಿದ ನಂತರ ಅವಳಿಗೆ ಒಂದು ಕನ್ಯಾರತ್ನ ಪ್ರಾಪ್ತಿ ಆಗ್ತದ. ಆ ಒಂದು ಕಟ್ಟಿಗೆ ಮಾರುವವನಿಗೆ ಕನ್ಯಾರತ್ನ ಪ್ರಾಪ್ತಿ ಆಗ್ತದ, ಕನ್ಯಾ ಜನ್ಮ ಆಗ್ತದ.
ತಗೊಂಡೆ.
ಕನ್ಯಾ ಜನ್ಮ ಆದ ನಂತರ ಯಾವ ರೀತಿ ಚಂದ್ರ ಪ್ರತಿನಿತ್ಯ ಒಂದೊಂದು ಕಲೆಯಿಂದ ವೃದ್ಧಿಯಾಗಿ ಸಂಪೂರ್ಣ ಆಗ್ತಾನೋ, ಶುಕ್ಲ ಮಾಸದಿಂದ ಪ್ರತಿಪದೆಯಿಂದ ಹಿಡ್ಕೊಂಡು ಚಂದ್ರ ಸಣ್ಣದಿರ್ತಾನ, ಅಮಾವಾಸ್ಯೆಯಿಂದ ಹಿಡ್ಕೊಂಡು ಮತ್ತೆ ಹಿಂಗೆ ಸಣ್ಣದಾಗ್ತಾನೆ, ಮತ್ತೆ ದೊಡ್ಡದಾಗ್ತಿರ್ತಾನೆ, ಶುಕ್ಲ ಪಕ್ಷ ಕೃಷ್ಣ ಪಕ್ಷ ಹಂಗ ಆ ರೀತಿಯಾಗಿ ಚಂದ್ರನ ಕಲೆ ಹಾಗೆ ಆ ಅವಳ ಒಂದು ಅವರ ಕಟ್ಟಿಗೆ ಮಾರೋ ಮಗಳೇನಿದ್ದಾಳಲ್ಲ, ಅವಳೇನಪ್ಪಾ ಅಂತಂದ್ರ ಅವಳು ದಿನಕ್ಕೆ ದಿನ ದಿನಕ್ಕೆ ದೊಡ್ಡವಳಾಗ್ತಾ ಇದ್ದಾಳ. ದೊಡ್ಡವಳಾದ ನಂತರ ಅವರಿಗೆ ಆವಾಗ ಅವ್ರು ಸಂಕಲ್ಪ ಮಾಡಿರ್ತಾರೆ ಏನಂತ ಕೇಳಿದ್ರ, ನಮಗ ಮಕ್ಕಳಾದ ನಂತರ satyanarayana ದೇವರ ವ್ರತವನ್ನ ಪೂಜೆಯನ್ನ ಮಾಡೋಣ ಅಂತ ಹೇಳಿ ಅವ್ರು ಸಂಕಲ್ಪ ಮಾಡಿರ್ತಾರ. ಅವಳು ದೊಡ್ಡವಳಾದ ನಂತರ ಅವನ ಹೆಂಡತಿ ಅವನಿಗೆ ಭಗವನ್ ನಮಸ್ತೆ ಗೋಪಾಲ ಕೃಷ್ಣ ಭಗವಾನ್.
ಭಗವಾನ ಕೀ.
ಜೈ ಎಷ್ಟು ಸೌಂಡ್ ಬರ್ತದ ಒಳಗೆ ಹಿಂದಿಂದ. ಗೋಪಾಲ ಕೃಷ್ಣ ಭಗವಾನಿಗೆ ಅಂತ ಬರೋದಿಲ್ಲ.
ಸರಿ, ಇದನ್ನ ತೋಡಿ ರೆಡಿ ಮಾಡ್ತಾರೆ ಪೂಜಾ ಮಾಡಿ, ಪೂಜೆ ಮಾಡಿ ನೋಡಿ.
ಜೈ ಗೋಪಾಲ ಕೃಷ್ಣ ಭಗವಾನ್.
ವಾನಕಿ ಜೈ.
ಅಲ್ಲಿ ಇರಮ್ಮ ಕೊಡ್ರಿ ಈ ಸಲ, ಹಂಗ ಕೊಡ್ರಿ ಇರಮ್ಗೆ ಸ್ವಲ್ಪ. ಹೇಳ ಹೇಳ ಒಂದಿಟ ಮ್ಯಾಲೆ ಹೇಳ. ಏ ಹೇಳ ಏ ಹೇಳ.
ಸುಡ್ತತಿ ಮುಂದಿನ ಸುಡ್ತೈತಿ. ಸುಡ್ತತಪ್ಪ.
ಎಲ್ಲ ಇಟ್ಕೋತಾರ ತಗೊಳ್ಳಿ ಚಿಂತೆ.
ಅಲ್ಲೇ ಹಂಗ ಸಾಗಸ್.
ಕೇಶವ ಮಾಧವ ಗೋವಿಂದ ಗೋಪಾಲ ಜಯ ವಿದ್ದು ಪಾಂಡುರಂಗ ವಾಮನ ದಶರಥ ನಂದನ ಜಯ ವಿತುಗ ಪಾಂಡುರಂಗ ಕೃಷ್ಣ ವಿಷ್ಣು ಹರಿ ಮಧುಸೂದನ ಮುರಾರಿ ಜಯತು ನರಹರಿ ಪಾಂಡುರಂಗ ಐಸೆ ಜ್ಞಾನಿ ಕರಿತಾ ವಿಠಲ ಪಾವಲ ನೈವೇದ್ಯ ನೇಮಿಲೋ ನಾಮಯಾಚ ಬೋಲಾ ಪುಂಡಲೀಕ ವರದ ಹರಿ ವಿಠಲ ಶ್ರೀ ಜ್ಞಾನದೇವ ತುಕಾರಾಮ್.
ಆರತಿ ತೋರಿ, ಎಲ್ಲಾರು ಎದ್ದು ಜೋಡ್ರಿ, ಆರತಿ ಹಾಡ್ರಿ.
ನೈವೇದ್ಯ ಆತ್ ನೋಡ್ರಿ.
ಹಾ, ಎಲ್ಲದಕ್ಕೂ ಅಭಂಗವ.
ಸ್ನೇಹಿತರೆ, ನೋಡಿದ್ರಲ್ಲ shri satyanarayana ಕತೆ ಹಾಗೂ ಪೂಜೆಯನ್ನು ಶೇರ್ ಮಾಡಿದೆ. ಯಾವ ರೀತಿ ಆಯಿತು ಖಂಡಿತವಾಗ್ಲೂ ತಿಳಿಸ್ರಿ. ಪೂಜೆ ಎಲ್ಲ ಮುಗಿದಾದ ನಂತರ ಅಂದ್ರೆ ಭಟ್ರು ಬರೋದನ್ನ ಒಂದು 11:30 12 ಗಂಟೆ ಆಗಿತ್ತು. ಸೊ ಎಲ್ಲ ಪೂಜೆ ಸಂಪೂರ್ಣ ಆಗೋದ್ರೊಳಗಂದ್ರೆ 1:30 2 ಗಂಟೆ ಆಗೇ ಬಿಡ್ತು. ಸೊ ಊಟದ ಸಮಯ, ಹೀಗಾಗಿ ಎಲ್ಲ ಮೊದಲಿಗೆ ದೊಡ್ಡವರಿಗೆ ಗಂಡ್ಮಕ್ಳಿಗೆ ಊಟಕ್ಕೆ ಕೊಟ್ಟಾದ ನಂತರ ಮತ್ತೀಗೆಲ್ಲ ಮಕ್ಕಳು ಸೇರಿ ಊಟಕ್ಕೆ ಕೂಡಾತಾರ ನೋಡ್ರಿ. ಈಗ ತಮ್ಮ ಬಾಡಿಗೆ ಹೋಗಿದ್ದ, ನಮ್ಮನ್ನೆಲ್ಲ ಡ್ರಾಪ್ ಮಾಡಿ ಒಂದು ಇಲ್ಲೇ ಲೋಕಲ್ ಬಾಡಿಗೆ ಬಂದಿತ್ತು, ಹೋಗಿ ಬಂದ. ಅವನು ಈಗ ಬಂದು ನಮಸ್ಕಾರ ಮಾಡಕತ್ತಾನ. ಅಷ್ಟ್ರಾಗ ಅಂದರೆ ಒಂದು ಪಂಕ್ತಿ ಊಟನೂ ಮುಗ್ದಿತ್ತು. ಈಗ ನೆಕ್ಸ್ಟ್ ಊಟಕ್ಕೆ ಕೊಡ್ತಾ ಇದ್ದಾರೆ. ಇವ್ರು ಮೂರು ಜನ ಅಕ್ಕ ತಂಗಿಯರು ಸೇರಿ ಎಲ್ಲನೂ ಕ್ಲೀನ್ ಮಾಡಿಬಿಟ್ಟು ಊಟಕ್ಕೆ ಕೊಡ್ತಾ ಇದ್ದಾರೆ. ಇವ್ರ ಜೊತೆಗೆ ಚಿಕ್ಕಮ್ಮ ಕೂಡ ಜಾಯ್ನ್ ಆಗಿದ್ಲು ಊಟಕ್ಕೆ ಕೊಡೋಕೆ, ಊಟಕ್ಕೆ ಬಡಿಸ್ತಾ ಇದ್ರು. ಸೊ ಈ ರೀತಿಯಾಗಿ ಇವತ್ತಿನ ಒಂದು ಶ್ರಾವಣ ಮಾಸದ ನಮ್ಮ ಮನೆಯೊಳಗಿನ ಮೊದಲನೇ ಮನೆಯ satyanarayana pooja ಇವತ್ತು ಆಯ್ತು ಅಂತ ಹೇಳ್ಬೋದು ಸ್ನೇಹಿತರೆ. ಇದ್ರ ಜೊತೆಗೆ ಚಿಕ್ಕಮ್ಮವ್ರ ಮನೆಯೊಳಗೂ ಆಗತ್ತೆ, ಆಮ್ಯಾಗ ಅವ್ವಾರ ಮನೆಯೊಳಗೆ ಆಕೈತಿ, ತಂಗಿ ಮನೆಯೊಳಗೂ satyanarayana ಕತೆ ಪೂಜೆ ಎಲ್ಲ ನಡೀತೈತಿ. ಪ್ರತಿ ವರ್ಷ ನಡೆಯುವಂಥದ್ದು ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೆ ಗೊತ್ತಿರೋದನ್ನು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರ್ತೀನಿ ನೋಡಿರಿ. ನಾ ಹೇಳಿದ ಹಾಗೆ ಈಗ ನೆಕ್ಸ್ಟ್ ಎರಡನೇ ಪಂಕ್ತಿ ಊಟಕ್ಕೆ ಕೂತಾರ. ಊಟಕ್ಕೆ ಆ್ಯಸ್ ಯೂಶುವಲ್ ನೈವೇದ್ಯಕ್ಕೋಸ್ಕರ ಏನಪ್ಪ ಇವತ್ತು ಹೂರ್ಣದ ಹೋಳಿಗೆನ ಮಾಡಿರ್ತೈತಿ. satyanarayana ಪ್ರಸಾದ ಅಂತೂ ಇರೋದನ್ನ, ಅದ್ರ ಜೊತೆಗೆ ನೈವೇದ್ಯಕ್ಕೋಸ್ಕರ ಹೂರ್ಣದ ಹೋಳಿಗೆ, ಹಾಗೇನ ಚಪಾತಿ, ರೊಟ್ಟಿ, ಮಡ್ಕೆಕಾಳು ಪಲ್ಯ, ಬದ್ನೆಕಾಯಿ ಪಲ್ಯ, ಕೋಸಂಬರಿ, ಮತ್ತು ಅನ್ನ, ಸಾಂಬಾರು, ಹಪ್ಪಳ, ಸಂಡಿಗೆ ಎಲ್ಲನೂ ಇತ್ತು ಊಟಕ್ಕೆ. ಭರ್ಜರಿ ಒಂದು ಹಬ್ಬದ ಊಟ ಅಂತಲೇ ಹೇಳಬಹುದು. ಎಲ್ಲ ನೋಡ್ರಿ, ಎಲ್ಲರೂ ಸೇರಿ ಈಗ ಊಟನ ಮಾಡ್ತಾಯಿದ್ದೀವಿ. ಇವ್ರ ಜೊತೆಗೆ ನಾನು ಊಟಕ್ಕೆ ಕೂತೀನಿ, ಇವರೆಲ್ಲರೂ ಊಟಕ್ಕೆ ಕೊಡ್ತಾ ಇದ್ದಾರೆ. ಸೊ ಇದೇ ರೀತಿಯಾದ ಒಂದು ಶ್ರಾವಣ ಮಾಸದೊಳಗಿನ ಪೂಜೆಗಳು ನಿಮ್ಗೆ ನೋಡೋಕೆ ಸಿಗ್ತಾವೆ ಮನೆಯೊಳಗಿಂದ. ಅದರ ಜೊತೆಗೆ ನನ್ನ ಒಂದು ವ್ಯಾಪಾರ, ನನ್ನ ಒಂದು ಬಿಸ್ನೆಸ್ ಏನೈತಿ, ಮನೆಯಿಂದಲೇ ನಾನು ಫ್ರೆಶ್ ಆಗಿ ಮತ್ತು ಮಸ್ತ್ ರುಚಿಕರವಾದ ಚಕ್ಲಿಗಳನ್ನು ಮತ್ತು ನಿಪ್ಪಟ್ಟನ್ನು, ಅವಲಕ್ಕಿ ಚೂಡಗಳನ್ನು ಮತ್ತು ಮೇನ್ ಅಂದ್ರೆ Dry Fruits Laddu, ಅಂಟಿನ ಉಂಡೆ, ಅಂಟು, ಆಳ್ವಿ, ಎಲ್ಲ ಥರದ ಡ್ರೈ ಫ್ರೂಟ್ಸ್ಗಳು ಮತ್ತು ಸಂಪೂರ್ಣವಾಗಿ ತುಪ್ಪದಲ್ಲೇನ ಬೆಲ್ಲವನ್ನು ಹಾಕಿ ಒಂದು ರುಚಿಕರವಾದ ಹೆಲ್ದಿಯಾದ ಲಡ್ಡುಗಳನ್ನು ಕೂಡ ನಾನು ಮಾಡಿ ಕಳಿಸ್ತಾ ಇದ್ದೀನಿ. ಇದರ ಜೊತೆಗೆ ಕರ್ಚಿಕಾಯಿ ಆಗಿರ್ಬೋದು, ಉಳಿದಂತೆ ಲಡ್ಡು, ಬೇಸನ್ ಲಡ್ಡು, ಶೇಂಗಾ ಲಡ್ಡು, ರವೆ ಲಡ್ಡುಗಳಾಗಿರ್ಬೋದು, ಹಾಗೆ ಬಾದಾಮ್ ಪುರಿ ಮತ್ತು ಶೇಂಗಾ ಹೋಳಿಗೆ, ಈ ಥರದ ಹಲವಾರು ಸಿಹಿಗಳನ್ನು, ಖಾದ್ಯಗಳನ್ನು ನಾನು ಮಾಡಿ ಕಳಿಸ್ಕೊಡ್ತೀನಿ ನಿಮ್ಮ ಅಡ್ರೆಸ್ಸಿಗೆ ಅಂತಲೇ ಹೇಳ್ಬೋದು. ಸೊ ಈ ಒಂದು ವಿಡಿಯೋ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಏನೈತಿ ಅದರೊಳಗೆ ನನ್ನ ಫೋನ್ ನಂಬರ್ ಕೂಡ ಕೊಟ್ಟಿರ್ತೀನಿ. ಮತ್ತು ನಾನು ಏನೇನು ಮಾಡ್ತೀನಿ ಅನ್ನೋ ಕೂಡ ಐಟಮ್ಸದ ಒಂದು ಲಿಸ್ಟ್ ಕೂಡ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿಕೊಡ್ರಿ ಯಾರಿಗೆಲ್ಲ ಬೇಕು. ಇನ್ನೇನು ಮತ್ತು ಗೌರಿ ಗಣೇಶ ಹಬ್ಬ ಬಂತು, ಹಾಗೆ ಹಬ್ಬಗಳು ಬಂದ ಬರ್ತಾವೆ ಈಗ. ಯಾರಿಗೆಲ್ಲ ಬೇಕು ಖಂಡಿತವಾಗ್ಲೂ ಆರ್ಡ್ರ್ ಮಾಡಿರಿ, ನಾನು ಮಾಡಿ ಕಳಿಸ್ಕೊಡ್ತೀನಿ ಸ್ನೇಹಿತರೆ.